ಈಗ ನಾವು ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ 83,99,999 ಜೀವರಾಶಿಗಳನ್ನು ದಾಟಿ 84ನೇ ಲಕ್ಷದ ಜೀವರಾಶಿಯಾಗಿರುವಂಥ ಮಾನವ ಶರೀರಕ್ಕೆ ನಾವು ಬಂದೀವಿ. ಅದನ್ನೇ ಮಹಾದೇವಿ ಅಕ್ಕನವರು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 84 ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದೇ ಬಂದೆ, ಬಾರದ ಭವಂಗಳನ್ನು ಉಂಡೆ ಉಂಡೆ, ಹಿಂದಣ ಜನನ ಏನಾದರೂ ಆಗಲಿ ಮುಂದೆ ನೀನು ಕರುಣಿಸ ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಮಹಾದೇವಿ ಅಕ್ಕನವರು ಹೇಳಿದರು. ಅಂದ್ರೆ ಇಲ್ಲಿಗೆ ಬರ್ಬೇಕಾದ್ರೆ 83,99,999 ಜೀವರಾಶಿಗಳನ್ನು ದಾಟಿ ಬಂದೈತಿ. ಅಂಡಜ, ಪಿಂಡಜ, ಸ್ವೇದಜ, ಜರಾಯುಜ ಅಂತ ಈ ನಾಲ್ಕು ಥರದ ಜನ್ಮಗಳನ್ನ ದಾಟಿ ಕೊನೆಗೆ ಶಿವನನ್ನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೆ ಯೋಗ್ಯವಾಗಿರುವಂಥ ಮಾನವ ಜನ್ಮ ಇದು. ಬೇರೆ ಯಾವ ಜನ್ಮಗಳಲ್ಲಿಯೂ ಕೂಡ ಇಂಥ ಅವಕಾಶ ಇಲ್ಲ. ಇದನ್ನು ಕಳ್ಕೋಬಾರದು. ಕಳ್ಕೊಂಡ್ವಿ ಮತ್ತೆ ಸಿಗೋದಿಲ್ಲ. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರ ಲಾಭವ ತಿಳಿದವನು ಯೋಗಿ ಸಮರ್ಥ ಅಂತ ಶಿಶುನಾಳದ ಸಂತ ಶರೀಫಜ್ಜ ಅವ್ರು ಹಾಡಿದ್ರು. ಇದು ಹಂಗ ಹೋಗಬಾರ್ದು. ಇದು ಹೋತು, ಇದಕ್ಕೆ ಬೆಲೆ ಇಲ್ಲ. ಯಾವ್ಯಾವ ಸಮಯದೊಳಗೆ ಏನೇನು ಮಾಡ್ಬೇಕು ಅದನ್ನು ಮಾಡ್ಬೇಕು. ಬಾಲ್ಯಾವಸ್ಥೆ ಅಂತ ಇರ್ತದ ನಮಗೆ, ಯೌವನಾವಸ್ಥೆ ಅಂತ ಇರ್ತದ, ಮತ್ತು ಮದುವೆ ಆದ್ಮೇಲೆ ಒಂದು ಸಮಯ ಇರ್ತದ. ಆ ಸಮಯದೊಳಗೆ ಏನೇನು ಮಾಡ್ಬೇಕು ಅದನ್ನು ಮಾಡಿಬಿಡ್ಬೇಕು. ಯೌವನದೊಳಗೆ ಏನು ಇಡ್ಬೇಕಪ್ಪ? ಆಡೋದು, ಕುಣಿಯೋದು, ಅಲ್ಲಿ ಇಲ್ಲಿ ಏಳೋದು, ಬೀಳೋದು, ಕೈ ಮುರ್ಕೊಳ್ಳೋದು, ಕಾಲು ಮುರ್ಕೊಳ್ಳೋದು, ಅವೆಲ್ಲ ಇರೋದದು ಚಿಕ್ಕ ವಯಸ್ಸಿನ್ಯಾಗ. ಮತ್ತು ಬಾಲ್ಯಾವಸ್ಥೆ ಒಳಗೆ ಮತ್ತೆ ಮುರ್ಕೊಳ್ಳಾರ್ದ ವಯಸ್ಸಾಗಿಂದ ಮುರ್ಕೊಂಡ್ವಿ ಅಂದ್ರೆ ಮುಗಿದು ಹೋತಂತ. ಜಲ್ದಿ ಕಳಿಸ್ಬಿಟ್ರಿ, ಎರಡು ಗುಳಿಗೆ ಹೆಚ್ಚಿಗೆ ಹಾಕಿ ಕಳಿಸ್ಬಿಡ್ತಾರೆ ಮನ್ಯಾಗಿದ್ದು ಸಣ್ಣವ್ರು. ಹೋದನ್ರಿ ನಮ್ಮಪ್ಪ ಹೋಗಿಲ್ಲ, ಇವರ ಕಳಿಸಿರ್ತಾರೆ. ಹಾಂ, ಬಾಲ್ಯಾವಸ್ಥೆ ಒಳಗೆ ಅವೆಲ್ಲ ಆಗೋದೇ. ಮತ್ತು ಒಂದಿಷ್ಟು ಯೌವನಾವಸ್ಥೆಗೆ ಬಂದಾಗ, ಪ್ರೌಢಾವಸ್ಥೆಗೆ ಬಂದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗೋದು, ಜಗಳ ಮಾಡೋದು, ತಂಟೆ ತಕರಾರು, ಇದು ಎಲ್ಲರ ಜೀವನದಾಗ ಇರೋದೇ, ಇದು ಇರೋದ. ಮತ್ತೆ ಸರಿ ಮಾಡ್ಕೊಂಡು ಹೋಗೋದು ಮುಂದೆ. ಮತ್ತು ಗೃಹಸ್ಥರಾದ ಮೇಲೆ ಯೌವನಾವಸ್ಥೆಯೊಳಗೆ ಹೆಂಗೆ ಉಡಾಳ್ತನ ಮಾಡಿರ್ತೀವಿ, ಮತ್ತು ಅವಾಗೂ ಹಂಗೆ ಮಾಡಕ್ಕೆ ಬರೋದಿಲ್ಲ. ಮದುವೆಗೆ ಎಲ್ಲೋ ಬುದ್ಧಿ ಐತಿಲ್ಲ ನಿನಗೆ, ಇನ್ನು ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತಿಲ್ಲ, ಹುಡುಗಾಟಿಗೆ ಮಾಡುವಂಗಿಲ್ಲ ಅವಾಗ. ಅವಾಗ ಮತ್ತಿನ್ನು ಅದಾದ್ಮೇಲೆ ಒಂದು ಬರುತ್ತೆ ರೀ, ಮದುವೆ ಆದ್ಮೇಲೆ ಮತ್ತೆ ನೀವೇನು ಹಾಕಿರಿ ಮುಂದೆ? ನಾನು ಹಾಕ್ತೀನಿ, ನೀವು ಹಾಕ್ತೀರಿ. ಏನು ಹಾಕ್ತೀರಿ? ಹಾಂ, ವಯಸ್ಸಾಗತ್ತ ಮುದುಕರ ಹಾಕಿರಿ ಇಲ್ರಿ ಊರಾಗ, ಹೇಳವಲ್ರಿ ಅಲ್ಲಿ ಯಾರು. ಮತ್ತೇನು ಆಗ್ಲಾರ್ದಂಥದ್ದು ಏನಾರು ಔಷಧಿ ಐತೇನಿ ಇಲ್ಲಿ?
ಆಗುದ ಅದು, ಎಲ್ಲರೂ ಆಗುದ, ಮೇಲ್ ಕುಂತಾರ ಆಗುದ, ಕೆಳಗೆ ಕುಂತಾರ ಆಗುದ, ಎಲ್ಲರೂ ಆಗುದ ಅದನ್ನು, ಹೌದಿಲ್ರಿ? ಈಗ ನೌಕರಿಗೆ ಸೇರಿರ್ತಾರೆ ಒಂದು ಆಫೀಸ್ನೊಳಗೆ, ಯಾವುದೋ ಕಚೇರಿ ಅಂತ ತಿಳ್ಕೊರಿ ನೀವು. ಅವ್ರನ್ನ ಸರ್ಕಾರ ನಿವೃತ್ತ ಮಾಡ್ತದ. ಯಾವಾಗ ರಿಟೈರ್ಡ್ ಮಾಡ್ತದ್ರಿ? 60 ವರ್ಷ, ಹೌದಿಲ್ರಿ? 60 ವರ್ಷ ಆದ ಕೂಡ ಅವ್ರನ್ನ ರಿಟೈರ್ಡ್ ಮಾಡಿಬಿಡ್ತದ. ರಿಟೈರ್ಡ್ ಆಗಿಂದ ಮರುದಿನನೂ ಕೂಡ ಮತ್ತೆ ಆಫೀಸಿಗೆ ಹೋದಿವ. ರಿಟೈರ್ಡ್ ಆತಲ್ಲ, ಸನ್ಮಾನ ಮಾಡಿದ್ರು, ಬಾಳೆಹಣ್ಣು ಕೊಟ್ಟರು, ಶಾಲ್ ಹಾಕಿದ್ರು, ಕಳಿಸಿದ್ರು ಇವನು. ಮತ್ತೆ ಆಫೀಸಿಗೆ ಹೋದಿವ. ಇವ ಹೋಗೋದ್ರೊಳಗೆ ಇವನು ಕುರ್ಚದಾಗ ಇನ್ನೊಬ್ಬ ಬಂದು ಕುಂತಿದ್ದ. ಇವ ನೋಡಿದ ಹಿಂಗ, ಯಾರ್ರೀ ನೀವಂದ? ನೀನು ರಿಟೈರ್ಡ್ ಆಗಿನಲ್ಲ ನಾನು, ಮತ್ತೆ ರಿಟೈರ್ಡ್ ಆಗಿಂದ ಇಲ್ಲಿ ಯಾಕೆ ಬಂದಿರಿ ಅಂದ. ಇವ ರಿಟೈರ್ಡ್ ಆಗ್ಯಾನ, ಮತ್ತೆ ಕಚೇರಿಗೆ ಹೋಗ್ಯಾನ. ಮೊದಲಿಗೆ ಏನು ಸಹಿ ಮಾಡ್ತಿದ್ನಲ್ಲ ದಿನ, ಮತ್ತು ರಿಟೈರ್ಡ್ ಆಗಿ ಮರುದಿನ ಹೋಗಿ 108 ಫೈಲಿಗೆ ಸಹಿ ಮಾಡಿದ್ರು ನಡೀತಾವನ್ರಿ ಅವು ಸಹಿ? ಸಹಿಗೆ ಏನಾದರೂ ಬೆಲೆ ಇರ್ತದ? ಇವ ಸಹಿ ಮಾಡಿರುವಂಥ ಫೈಲಿಗೆ ಏನಾದರೂ ಬೆಲೆ ಇರ್ತದನ್ರಿ? ಬೆಲೆ ಇರಂಗಿಲ್ಲ. ರಿಟೈರ್ಡ್ ಆದ ಮರುದಿನ ಸಹಿ ಮಾಡಿರುವಂಥ ಫೈಲ್ಗಳಿಗೆ ಹಂಗೆ ಬೆಲೆ ಇರಂಗಿಲ್ಲ. ಹಂಗ ನೀವು ನಿವೃತ್ತರಾದ ಮೇಲೆ, ನೀವು ನಿವೃತ್ತರಾಗೋದಂದ್ರೆ ಯಾವಾಗ್ರಿ? ನಿಮ್ಮ ಮಕ್ಕಳಿಗೆ ಮದುವೆ ಆದ ಕೂಡಲೇ ನೀವು ರಿಟೈರ್ಡ್ ಆದ್ರೆ ಅಂತ ತಿಳ್ಕೊಬೇಕು. ಮಕ್ಕಳು ಮದುವೆ ಆಗಿ ಸೊಸೆ ನಡಿಯಾಕೆ ಬಂದ್ಲಂದ್ರೆ ನೀವು ರಿಟೈರ್ಡ್ ಆದ್ರಿ, ಇನ್ನು ನಂದ ಸಹಿ ನಡೀಲಿ ಅಂತ ಮನ್ಯಾಗ ನೀವು ಸಹಿ ಮಾಡಾಕತ್ರ ನಿಮ್ಮ ಸಹಿ ಅಲ್ಲಿ ಹೆಂಗೆ ಕಚೇರಿ ಒಳಗೆ ಮರುದಿನ ಹೋಗಿ ಸಹಿ ಮಾಡಿದ್ರೆ ಆ ಫೈಲಿಗೆ ಬೆಲೆ ಇರಂಗಿಲ್ಲ. ಹಂಗೆ ನಿಮ್ಮ ಮಕ್ಕಳಿಗೆ ಮದುವೆ ಆದ್ಮೇಲೆ ನೀವು ಮನ್ಯಾಗ ನಂದ ನಡೀಲಿ ಅಂತ ಸಹಿ ಮಾಡಾಕತ್ರ ನಿಮಗೆ ಎದರಾಗಾರ ಮತ್ತೇನಾರ ಒಂದಿಷ್ಟು ಹಾಕಿ ಚಲೋ ಇದ್ರಿ. ಚರಬಸವೇಶ್ವರನ ಸನ್ನಿಧಾನಕ್ಕೆ ದಿನ ದ್ವಾದಶ ಜ್ಯೋತಿರ್ಲಿಂಗ ಪ್ರವಚನ ಕೇಳಕ್ಕೆ ಹೋಗುವಂತ ಅತ್ತಿ ಹೋಗ್ಬಿಟ್ಲು. ಅದು ಹೆಂಗೆ ಹೋಗ್ಕಾರ್ರಿ, ಚಲೋನೇ ಇತ್ತಲ್ಲ, BP ಇಲ್ಲ ಶುಗರ್ ಇಲ್ಲ, ಹೆಂಗೆ ಹೋದ್ಲು? ಏನ್ರಿ ದೇವ್ರ ಆಟ, ಯಾರಿಗೆ ಗೊತ್ತಾಗುದ್ರಿ ಇದು? ಅವ್ರಿಗೆ ಅಷ್ಟ ಗೊತ್ತಿರುತ್ತದೆ, ಬೇರೆದವ್ರಿಗೆ ಯಾರಿಗೂ ಗೊತ್ತಿರಂಗಿಲ್ಲ. ನಮ್ಮವ್ಗೆ ಹಿಂಗೆ ಮಾಡಿ ಅಲ್ಲ ಅನ್ನೋ ಗಣಮಾಗಿಲ್ಲ ಈಗ, ಎಲ್ಲಿದಾನ? ಏನಿಲ್ಲ ನೋಡ್ರಿ. ಯಾವಾಗ ನಿಮ್ಮ ಮಗನಿಗೆ ಮದುವೆ ಆತ, ಸೊಸೆ ನಡಿಯಾಕೆ ಬಂದ್ಲು, ಮನೆಯಾಗ ಭಾಳ ಎಲ್ಲ ಹಿರೇತನ ಮಾಡಬಾರ್ದು. ಹೇಳ್ಬೇಕು, ನೋಡುವ ಚರಬಸವೇಶ್ವರನ ಸನ್ನಿಧಾನಕ್ಕೆ ಹೋಗಿ ಸೇವಾ ಮಾಡ್ತೀನಿ, ಸಾಯಂಕಾಲ ಬಂದ್ಕೊಂಡು ಒಂದು ರೊಟ್ಟಿ ಕೊಡು ತಂಗಿ ಅನ್ಬೇಕು. ಕೊಡಂಗಿಲ್ಲ ಅಂದ್ರೆ ಇಲ್ಲೇ ಊಟ ಮಾಡಿ ಹೋಗಿ ಸುಮ್ಮ ಮಕ್ಕೊಂಬಿಡ್ಬೇಕು ಅಷ್ಟ. ಮತ್ತು ಅಲ್ಲಿ ಮಲಗಾಕ ಬೇಸರ ಆದ್ರೆ ನೋಡ್ರಿ, ಕಂಟಿನ್ಯೂ ಫ್ಯಾನ್ ಅದಾವ ಇಲ್ಲೆಲ್ಲ, ಆರಾಮ್ AC ಇದ್ದಂಗೆ ಐತಿ, ಚಂದ ಗಾಳಿ ಬರುತ್ತೆ, ಎಷ್ಟು ಮಳೆ ಬಂದರೂ ಸೋರಂಗಿಲ್ಲ, ಕರೆಂಟ್ ಹೋಗಂಗಿಲ್ಲ, ಆರಾಮ್ ಫ್ಯಾನಿನ ಕೆಳಗೆ. ಇಲ್ಲಿ ಯಾಕೆ ನೀ ಬಟನ್ ಹಾಕಿದೆ ಅನ್ನಂಗಿಲ್ಲ, ಆಫ್ ಮಾಡಿದೆ ಅನ್ನಂಗಿಲ್ಲ. ಹಾಂ, ಫ್ಯಾನಿನ ಕೆಳಗೆ ಆರಾಮ್ ಮಕ್ಕೊಂಬಿಡೋದು, ಬೆಳಗ್ಗೆ ಸ್ನಾನ ಮಾಡೋದು, ಚರಬಸವೇಶ್ವರನ ಭಜನೆ ಮಾಡೋದು. ಜೀವ ಹೋತಪ್ಪ, ಯಪ್ಪ ನಿನ್ನ ಸನ್ನಿಧಾನದಾಗ ಹೊಂಟೈತಪ್ಪ ಪರಮಾತ್ಮ, ಭಾಳ ಸಂತೋಷ ಆತಂತೇಳಿ ಬಿಟ್ಬಿಡ್ಬೇಕು. ಮತ್ತು ಹೋಗುವಾಗ ಅಳಬಾರ್ದು, ಮಗ ಬರಲಿಲ್ಲ, ಹೆಂಡತಿ ಬರಲಿಲ್ಲ, ಇನ್ನು ಎಷ್ಟು ದಿನ ಅಳೋರದಿರಿ ನೀವು? ಯಾರು ಬರೋರದಾರ? ಯಾರು ಬರಂಗಿಲ್ರಿ. ನಮಗೆ ಜನ್ಮ ನೀಡಿರುವಂಥ ನಮ್ಮ ಮಕ್ಕಳಲ್ಲ, ನಮ್ಮ ದೇಹವೇ ನಮಗೆ ಕೊನೆಗೆ ಸಾಥ್ ನೀಡಂಗಿಲ್ಲ. ನಮ್ಮ ಕೈಯೇ ನಾವು ಹೇಳ್ದಂಗೆ ಕೇಳಂಗಿಲ್ಲ, ನಮ್ಮ ಕಾಲ ನಾವು ಹೇಳ್ದಂಗೆ ಕೇಳಂಗಿಲ್ಲ, ನಮ್ಮ ಕಣ್ಣ ನಾವು ಹೇಳ್ದಂಗೆ ಕೇಳಂಗಿಲ್ಲ. ಪಾರ್ಸಿ ಆಗತ್ತ, ಕೈಕಾಲು ಎತ್ತಾಕ ಬರಂಗಿಲ್ಲ, ಮೊಣಕಾಲು ನೋವು ಬರುತ್ತೆ, ಮೆಟ್ಲು ಹತ್ತಾಕ ಬರಂಗಿಲ್ಲ. ಏನೆಲ್ಲ ಓಡಾಡಿದವರು, ಏನೆಲ್ಲ ಒದ್ದವರು, ಬಡದವರು, ಏನೆಲ್ಲ ಮಾಡಿದವರು, ಕೈಯೇ ಎತ್ತಾಕ ಬರೋಲ್ದು, ಕಾಲೇ ಎತ್ತಾಕ ಬರೋಲ್ದು. ಉಣ್ಬೇಕಂದ್ರೆ ಬಾಯಾಗ ಒಂದು ಹಲ್ಲಿಲ್ಲ. ಹೋತ್ ಇಷ್ಟೆಲ್ಲ ಆಗೈತಂದ್ರೆ ಇದ್ರ ಅರ್ಥ ಏನು? ಇನ್ನೇನು ಕೆಲಸ ಮುಗಿಯಾಕೆ ಬಂದೈತ ಅಂತ. ಅಳಬಾರ್ದು. ಮಕ್ಕಳು ಬರಲಿಲ್ಲ, ಗಂಡ ಬರಲಿಲ್ಲ, ತಮ್ಮ ಬರಲಿಲ್ಲ, ಅಳಬಾರ್ದು. ಯಾರು ಬರಲಿಲ್ಲ ಅಂದ್ರೆ ಏನಪ್ಪ, ಬರ್ಬೇಕಾದ್ರೆ ನಾ ಹಿಂಗ ಬಂದೀನಿ, ಒಬ್ಬಕ್ಕೆ ಬಂದೀನಿ, ಬರ್ಬೇಕಾದ್ರೆ ನಾ ಒಬ್ಬನ ಬಂದೀನಿ, ಹೋಗ್ಬೇಕಾದ್ರೆ ಒಬ್ಬನ ಹೋಗ್ಬೇಕಾಗತ್ತ. ಯಾರು ನನ್ನ ಜೊತೆಗೆ ಬರಂಗಿಲ್ಲ, ಆರು ಸಂಗಡ ಬಾಹರಿಲ್ಲ ಅಂತಾರೆ. ಯಾರು ಜೊತೆಗೆ ಬರೋರಿಲ್ಲ ನಮ್ಮ ಜೊತೆಗೆ. ಯಾರು ಹೋಗ್ಯಾರನ್ರಿ ಮತ್ತು ಜೊತೆಗೂಡಿ ಹೋಗ್ಯಾರನ? ವಾಕಿಂಗ್ ಹೋಗಿರ್ಬೇಕು ಬೆಳಿಗ್ಗೆ ಗುಡ್ದಾಗ, ಮತ್ತು ಸಾಯಂಕಾಲ ಮತ್ತೆ ಇಳಿದುಕೊಂಡು ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಇವ್ರ ಮನೆಗೆ ಇವ್ರು ಹೋಗ್ತಾರೆ. ಹಂಗೆ ನಮ್ಮದು ಜೀವನ ಮುಗೀತಪ್ಪ, ಇನ್ನು ಮುಗಿತಿನ್ನ ಆತಿನ್ ನಾವು ಆರಾಮಾಗಿ ಹೋಗಿಬಿಡ್ಬೇಕಂತ. ಎಷ್ಟು ನಾವು ನಿರಾಭಾರಿ ಆಗ್ತೀವಿ, ಎಷ್ಟು ನಾವು ಸಂಸಾರದ ವ್ಯವಸ್ಥೆಯನ್ನು ಬಿಟ್ಕೊಂತ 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 ಬರ್ತೀವಿ, ಅಷ್ಟು ನಮಗೆ ಮೋಕ್ಷ ಅನ್ನುವಂಥದ್ದು, ಮುಕ್ತಿ ಅನ್ನುವಂಥದ್ದು, ಸಮಾಧಾನ ಅನ್ನುವಂಥದ್ದು, ಶಾಂತಿ ಅನ್ನುವಂಥದ್ದಕ್ಕೆ ನಾವು ಹತ್ತಿರ ಆಗ್ತೀವಿ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಎನ್ನುವ ಹಾಗೆ ನೀವು ಮಕ್ಕಳಿಗೆ ಹಂಗೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ತೀರಿ, ಹಂಗೆ ಅವ್ರು ಬೆಳೆದು. ನೀವು ನಿಮ್ಮ ಮನೆಯಿಂದ ಬರ್ಬೇಕಾದ್ರೆ ನಿಮ್ಮ ಮಕ್ಕಳನ್ನ ಕೈ ಹಿಡಿದು ಚರಬಸವೇಶ್ವರನ ಗದಿಗೆ ಕರ್ಕೊಂಬರ್ಬೇಕು. ಇಲ್ಲೊಬ್ರು ಅವ್ರು ಬರ್ತಾರೆ, ಅವ್ರ ಮಗಳು ಕರ್ಕೊಂಬರ್ತಾರೆ. ಕೈ ಹಿಡಿದು ನಿಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರ್ಬೇಕು. ಕೈ ಹಿಡಿದು ನೀವು ಇಂಥ ಸನ್ನಿಧಾನಕ್ಕೆ, ದೇವರ ಸನ್ನಿಧಾನಕ್ಕೆ ಕರ್ಕೊಂಡು ಬಂದ್ರಪ್ಪ ಅಂದ್ರೆ ಅವರು ನಿಮ್ಮನ್ನು ವಯಸ್ಸಾದಾಗ ಕಾಶಿ ಕರ್ಕೊಂಡು ಹೋಕ್ಕಾರ, ಶ್ರೀಶೈಲ ಕರ್ಕೊಂಡು ಹೋಕ್ಕಾರ, ಕೇದಾರ್ ಕರ್ಕೊಂಡು ಹೋಕ್ಕಾರ. ಮತ್ತು ನೀವು ಇಲ್ಲಿ ಕರ್ಕೊಂಬರ್ಲಿಲ್ಲ ಅಂದ್ರೆ ಅವ್ರು ದಿನ ಹೊತ್ತು ಮುಳುಗ್ಕೊಂಡು ಡಾಬಾಕ್ ಹೋಕ್ಕಾರ. ಮತ್ತು ಅವ್ರಿಗೆ ವಯಸ್ಸು ಬಂದ್ಕೊಂಡು ನಿಮ್ಮನ್ನು ಡಮಾರ ಅನ್ನಿಸ್ತಾರೆ ಇಷ್ಟ ನೋಡ್ರಿ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಬರಬೇಕು. ನಮ್ಮ ಶ್ರೀಮಠದ ಪುಣ್ಯ ಪರಿಸರದಲ್ಲಿ ಪ್ರತಿಯೊಬ್ಬರೂ ಕೂಡ ಅತ್ಯಂತ ಮೃದು ಮಾತನ್ನು ಆಡುತ್ತಾ ಎಲ್ಲರನ್ನ ಪ್ರೀತಿ ಮಾಡೋರು, ವಿನಯವಂತರು. ಅದು ಪೂಜ್ಯರಾಗಿರುವಂಥ ಬಸವಯ್ಯಪ್ಪನವರು ತಮ್ಮ ಸಮಸ್ತ ಕುಟುಂಬ ಪರಿವಾರದವರಿಗೆ ಕೊಟ್ಟಿರುವಂಥ ಸಂಸ್ಕಾರ, ಆ ಸಂಸ್ಕಾರವನ್ನು ನಾವು ಬಹುತೇಕ ಬೇರೆ ಎಲ್ಲಿಯೂ ಕೂಡ ಇಂಥ ಸಂಸ್ಕಾರವನ್ನು ನೋಡೋಕ್ಕಾಗೋದಿಲ್ಲ. ಅಂಥ ದಿವ್ಯ ಪರಂಪರೆ ಇದು ಇವತ್ತು ನಿನ್ನೆಯದಲ್ಲ. ಇದು ಮಹಾಲಿಂಗ ಸ್ವಾಮೀಜಿಯವರ ಕಾಲದಿಂದ, ಚರಬಸವೇಶ್ವರರ ಕಾಲದಿಂದ ಬಂದವ್ರನ್ನೆಲ್ಲ ಪ್ರೀತಿ ಮಾಡ್ರಿ, ಬಂದವ್ರನ್ನೆಲ್ಲ ಗೌರವಿಸ್ರಿ, ಬಂದವರಿಗೆಲ್ಲ ಹಸಿದು ಬಂದವ್ರಿಗೆ ಒಂದು ತುತ್ತು ಅನ್ನವನ್ನು ಕೊಡ್ರಿ. ಅವ್ರಿಗೆ ಎಲ್ಲಿವರೆಗೂ ನೀವು ಅನ್ನದಾನ ಮಾಡ್ತಿರ್ತೀರಿ ಅಲ್ಲಿವರೆಗೂ ನಾ ಈ ಗದ್ದಿಗೆಯೊಳಗೆ ಕೂತಿರ್ತೀನಿ ಅಂತ ತಿಳ್ಕೊಂಡು ಚರಬಸವೇಶ್ವರರು ತಮ್ಮ ವಂಶದವರೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿ ಹೋಗಿದ್ದಾರೆ. ಅಂಥವರ ಸನ್ನಿಧಾನದಲ್ಲಿ ಪುರಾಣವನ್ನು ಮಾಡೋದು, ಪ್ರವಚನವನ್ನು ಮಾಡೋದು ಇದು ನನ್ನ ಅನಂತ ಜನ್ಮಗಳ ಪುಣ್ಯ, ಇದು ಅಹೋಭಾಗ್ಯ, ಇದೇ ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ತಿಳಿಸ್ತಾ ನನ್ನೆರಡು ಮಾತುಗಳನ್ನ ಗುರುಗಳ ಪಾದಾರವಿಂದಗಳಿಗೆ ಸಮರ್ಪಣೆಯನ್ನು ಮಾಡಿ ತಮ್ಮೆಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.